ನಮಸ್ಕಾರ ಸ್ನೇಹಿತರೆ, ನಾನು ಇಲ್ಲಿ ಚಿಕ್ಕೋಡಿ ತಾಲೂಕಾ ಎಕ್ಸಂಬಾದಲ್ಲಿದ್ದೀನಿ. ಇಲ್ಲಿ ಟೈಲ್ಸ್ ಶಾಪ್ದಲ್ಲಿದ್ದೀನಿ, ನಾಥ್ ಟೈಲ್ಸ್ ಅಂತ ಶಾಪ್ದಲ್ಲಿದ್ದೀನಿ. ಯಾವ ರೀತಿ ಮೆಟೀರಿಯಲ್ ಸಿಗುತ್ತೆ, ಯಾವ ರೀತಿಯಲ್ಲಿ ಟೈಲ್ಸ್ಗಳಿವೆ ಅನ್ನೋದು ತೋರಿಸ್ತಾ ಇದ್ದೀನಿ. ತಾವು ಈ ಅಂಗಡಿಯ ಲಾಭವನ್ನು ಪಡೀಲಿ ಅನ್ನೋ ಉದ್ದೇಶದಿಂದ ವಿಡಿಯೋ ಮಾಡಿ ತಮಗೆಲ್ಲ ತೋರಿಸ್ತಾ ಇದ್ದೀನಿ. ಇಲ್ಲಿ ಶಾಪ್ ಒಳಗಡೆ ಹೋಗ್ತಾ ಇದ್ದೀನಿ ನಾನು, ವೀಕ್ಷಿಸಿ.
ಲೈಟ ಹತ್ಲಲ್ಲ ಯಾವ ಜರ.
ಇಲ್ಲಿ ಶಾಪ್ದ ಮಾಲೀಕರು ಕೂಡ ಇದ್ದಾರೆ, ಅವ್ರ ಜೊತೆನೂ ಮಾತಾಡೋಣ. ರಾಜು ನಾಯಿಕ್ ಅಂತ ಶಾಪ್ ಮಾಲೀಕರು ಕೂಡ ಇದ್ದಾರೆ, ಅವ್ರ ಜೊತೆನೂ ಮಾತಾಡೋಣ. ನಮಸ್ಕಾರ ಸರ.
ನಮಸ್ಕಾರ.
ಇಲ್ಲಿ ಒಂದು ಸ್ವಲ್ಪ ನಿಮ್ಮ ಶಾಪ್ದಲ್ಲಿ ಯಾವ್ಯಾವ ರೀತಿ ಮೆಟೀರಿಯಲ್ ಸಿಗುತ್ತೆ, ಒಂದು ಸ್ವಲ್ಪ ನಮ್ಮ ಇವರಿಗೆ ವೀಕ್ಷಕರಿಗೆ ಒಂದು ಸ್ವಲ್ಪ ಮಾಹಿತಿ ಹೇಳ್ತೀರಿ?
ಹೇಳ್ರಲ್ಲ. ಹಾಂ, ಜ್ಯೋತಿಬಾ ಯಾವ
ಚಾಲು ಮಾಡಲಿ. ಎಲ್ಲ ರೀತಿಯ ಗ್ರಾನೈಟ್ ಟೈಲ್ಸ್, ಕೆಮಿಕಲ್ ಎಲ್ಲ ಥರದ್ದು ಟೈಲ್ಸ್ ಸಿಗುತ್ತದೆ.
ಟೈಲ್ಸ್
ಎಲ್ಲರೂ ಖರೀದಿ ಮಾಡಿ ಕ್ವಾಲಿಟಿಯನ್ನು ಕೊಡುತ್ತೇನೆ.
ಡೆಲಿವರಿ ಕೊಡ್ತೇವೆ.
ಹ್ಮ್. ಇಲ್ಲಿ ನಿಮ್ಮಲ್ಲಿ ಎಲ್ಲ ಒಳ್ಳೆ ಒಳ್ಳೆ ಕ್ವಾಲಿಟಿ ಸಿಗುತ್ತೆ ಅಂತ ಅರ್ಥ.
ಹಾಂ, ಎಲ್ಲ ಕ್ವಾಲಿಟಿ ಸಿಗುತ್ತೆ.
ಎಲ್ಲ ವೆರೈಟಿ ಸಿಗುತ್ತೆ.
ಹಾಂ, ಎಲ್ಲ ವೆರೈಟಿ.
ಹಾಂ, ಎಲ್ಲ ವೆರೈಟಿ, ಎಲ್ಲ ಕ್ವಾಲಿಟಿ.
ಕ್ವಾಲಿಟಿ ಗ್ರಾನೈಟ್ ಕ್ವಾಲಿಟಿ ಸಿಗುತ್ತೆ, ಎಲ್ಲ ಬ್ರ್ಯಾಂಡೆಡ್ ಸಿಗುತ್ತೆ,
ಹಾಂ, ಹ್ಞೂ ರೀ.
ಮಾರ್ಬಲ್.
ಮಾರ್ಬಲ್ ಸಿಗುತ್ತೆ, ಟೈಲ್ಸ್ ಎಲ್ಲ ಸಿಗುತ್ತೆ.
ಓಕೆ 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 ಅಂದರೆ ಎಲ್ಲ ಐಟಮ್ಸ್ ನಿಮ್ಮಲ್ಲಿ ಇದೆ ಅಂತ ಅರ್ಥ.
ಹಾಂ, ಎಲ್ಲ ಐಟಮ್ ನಮ್ಮಲ್ಲಿದೆ, ಫುಲ್ ಗ್ಯಾರಂಟಿಯಾಗಿ ಕೊಡ್ತಾ ಇದ್ದೇವೆ.
ಗ್ಯಾರಂಟಿ ಕೊಡ್ತೀರಿ. ತುಂಬ ಸಂತೋಷ ನಿಮ್ಮ ಜೊತೆ ಮಾತಾಡಿದ್ದಕ್ಕೆ. ಸ್ವಲ್ಪ ಅಂಗಡಿಯ ಒಳ ಒಳಗಿನ ದೃಶ್ಯವನ್ನು ನಮ್ಮ ವೀಕ್ಷಕರಿಗೆಲ್ಲ ತೋರಿಸ್ತೀನಿ.
ಹಾಂ, ನೋಡಿ ನೋಡಿ.
ನೋಡಿ ನೋಡಿ, ತೋರಿಸಿ.
ತುಂಬ ಧನ್ಯವಾದಗಳು.
ಗಾಡಿಗೆ ಅಡ್ವರ್ಟೈಸ್ಮೆಂಟ್ ಚಾಲು.
ಫೋರ್ ಬೈ ಟೂ ಟೈಲ್ಸ್, ಇದು ಫೋರ್ ಬೈ ಟೂ ಟೈಲ್ಸ್ ಸಿಗುತ್ತೆ. ಇದು ಬತ್ತೀಸ್ ಚೌಸಟ್ ಸಿಗುತ್ತೆ ನಮ್ಮಲ್ಲಿ, ಬತ್ತೀಸ್ ಚೌಸಟ್ ಹಾಲಲ್ಲಿ.
ತುಂಬ ಒಳ್ಳೆಯ ಕ್ವಾಲಿಟಿ ಮತ್ತು ವೆರೈಟಿ ಇರುವ ಶಾಪ್ ಇದು. ಇಲ್ಲಿ ನೋಡಿ, ಅಂಬೇಡ್ಕರ್ ಸರ್ ಫೋಟೋ ಕೂಡ ಇದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಸರ್ ಅವರ ಫೋಟೋ ಕೂಡ ಇದೆ ಇಲ್ಲಿ. ಚಿಕ್ಕೋಡಿಯಿಂದ ಏಳು ಕಿಲೋಮೀಟರ್ ದೂರದಲ್ಲಿ ಇರುವ ಶಾಪು ನಾಥ್ ಟೈಲ್ಸ್ ಅಂತೇಳಿ. ಬೆಡ್ರೂಮ್ಗೆ ಸೂಟ್ ಆಗುವ ಮತ್ತು ಬಾತ್ರೂಮ್ಗೆ ಸೂಟ್ ಆಗುವ, ಟಾಯ್ಲೆಟ್ಗೆ ಸೂಟ್ ಆಗುವಂತಕ್ಕಂಥ ಎಲ್ಲ ಕಲರ್ಸ್ ಕೂಡ ಇಲ್ಲಿದೆ. ಆ ರೀತಿ ಫೆಸಿಲಿಟಿ ಮಾಡಿದ್ದಾರೆ ಅವರು. ಇಲ್ಲಿ ನೋಡಿ, ಬಾತ್ರೂಮ್ಗೆ ಸೂಟ್ ಆಗತಕ್ಕಂಥ ಎಲ್ಲ ಟೈಲ್ಸ್ಗಳು,
ಇವು
ಬಾತ್ರೂಮ್ ಟಾಯ್ಲೆಟ್ಗೆ ಸೂಟ್ ಆಗುವ ಟೈಲ್ಸ್ಗಳು.
ಮತ್ತು ಟೈಲ್ಸು. ಇದು ಕಿಚನ್ ಕಿಚನ್.
ಇದು ಕಿಚನಕ್ಕೆ ಸೂಟ್ ಆಗುವ ಟೈಲ್ಸ್.
ಗಳು
ಕಿಚನ್ದಲ್ಲಿ ಯಾವ ರೀತಿ ಸುಂದರತೆಯನ್ನು ಇಳಿಸಬೇಕು ಅನ್ನೋತಕ್ಕಂಥ ಟೈಲ್ಸ್ಗಳು ಕೂಡ ಆ ರೀತಿ ಫೆಸಿಲಿಟಿ ಮಾಡಿದ್ದಾರೆ ಅವರು ನೋಡೋದಕ್ಕಿಲ್ಲಿ.
ಮಾಡ್ಕೋತ ಹೋಗ್ತೀರಾ? ಈಗ ಒಂದು ಹೋಗ್ತೀವಿ.
ಇದು ಫೋರ್ ಬೈ ಟೂ ಬಾತ್ರೂಮ್ಗೆ ಸೂಟ್ ಆಗುವ ಟೈಲ್ಸ್.
ಇದೆಲ್ಲ ಡೊಂಬ್ರು ಸಿಂಕ್ಗಳು, bathroom four by two four by two bathroom ಟೈಲ್ಸ್ಗಳು, ವೆರೈಟಿಗಳು, quality maintain ಇದಾಗುತ್ತೆ. ಇದು ಸಿಂಕು, ಈ ಸಿಂಕು ಡೊಂಬ್ರು ಸಿಂಕ್ ಇದು.
ಎಲ್ಲ ಕ್ವಾಲಿಟಿ ಇದೆ ಅನ್ನಂಗೆ ಆತ್ರಿ ನಿಮ್ಮಲ್ಲಿ.
ಹಾಂ, ಎಲ್ಲ ಕ್ವಾಲಿಟಿ ಇದೆ.